ನಮಸ್ತೆ ಎಲ್ರಿಗೂ. ನಾನು ಹಾವೇರಿಯಿಂದ ರೇವತಿ ಬೆಳಲ್ದವರಂತೇಳಿ, ಬಸವ ಆಕ್ಯೂ ಅಕಾಡೆಮಿಯ ಹೀಲರ್. ಇವತ್ತು ಕಲರಿಂದ ನಮ್ಮ ಆರೋಗ್ಯನ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಈ ಕಲರ್ ನಮ್ಮ ಹೆಲ್ತಲ್ಲಿ ತುಂಬಾ ಮ್ಯಾಜಿಕ್ ಮಾಡ್ತವೆ ಫ್ರೆಂಡ್ಸ್. ಅದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತು. ಇವತ್ತೇನಂತಂದರೆ, ನಮ್ಮ ಹೊಟ್ಟೆಯಲ್ಲಿ ಹೀಟ್ ಆದಾಗ, ಬಾಡಿನಲ್ಲಿ ಹೀಟ್ ಎಕ್ಸಸ್ ಆದಾಗ ಮೌತ್ ಅಲ್ಸರ್ಸ್ ಆಗುತ್ತೆ. ಆ ಮೌತ್ ಅಲ್ಸರ್ಸನ್ನು ಕಲರಿಂದ ಯಾವ ರೀತಿ ವಾಸಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾ- ಇವತ್ತು ಮಾಹಿತಿ ಕೊಡ್ತೀನಿ. ಅದಕ್ಕೆ ನಮಗೆ ಈ ಗ್ರೀನ್ ಕಲರ್ ತುಂಬಾ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಈ ಗ್ರೀನ್ ಕಲರನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ, ನಮ್ಮ ಎಡಗಡೆ ಹೆಬ್ಬೆರಳ ಮೌತ್ ರಿಫ್ಲೆಕ್ಸಿಗೆ ಈ ಥರ ಗೆರೆ ಹಾಕಬೇಕು. ಆಮೇಲೆ ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಇಂಡೆಕ್ಸ್ ಫಿಂಗರ್ ಯಾಂಗ್ ಬ್ರೈನಿಗೆ ಒಂದು ಗ್ರೀನ್ ಡಾಟ್ ಹಾಕಬೇಕು. ಅದೇ ರೀತಿ ಇಂಡೆಕ್ಸ್ ಫಿಂಗರ್ ಮೌತ್ ರಿಫ್ಲೆಕ್ಸ್ಗೆ ಒಂದು ಗೆರೆ ಹಾಕಬೇಕು ಈ ಥರ. ಅದೇ ರೀತಿ ರೈಟ್ ಹ್ಯಾಂಡಲ್ಲಿ ಇಂಡೆಕ್ಸ್ ಫಿಂಗರ್ ಮೌತ್ ರಿಫ್ಲೆಕ್ಸ್ಗೆ ಒಂದು ಗೆರೆ ಹಾಕಬೇಕು. ಅದೇ ರೀತಿ ಯಾಂಗ್ ಬ್ರೈನಿಗೆ ಒಂದು ಡಾಟ್ ಹಾಕಬೇಕು. ಅದೇ ರೀತಿ ಲೆಫ್ಟ್ ಹ್ಯಾಂಡ್ ಸ್ಟಮಕ್ ರಿಫ್ಲೆಕ್ಸಿಗೆ ಒಂದು ಡಾಟ್ ಹಾಕಬೇಕು. ಈ ರೀತಿ ನಾವು ಡೈಲಿ ಅಪ್ಲೈ ಮಾಡ್ತಾ ಹೋದರೆ, three to four hours apply ಮಾಡಬೇಕು, ಡೇ ಟೈಮಲ್ಲೇ ಮಾಡಬೇಕು. ಇದನ್ನು ಮಾಡ್ತಾ ಹೋದರೆ ತ್ರೀ ಫೋರ್ ಡೇಸಲ್ಲಿ ನಮ್ಮ ಮೌತ್ ಅಲ್ಸರ್ಸ್ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ತುಂಬಾ ಮ್ಯಾಜಿಕ್ ಮಾಡುತ್ತೆ ಕಲರ್. ಅದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತು ಅದು ಯಾವ ರೀತಿ ಅಂತ. ಮಾಡಿ ನೋಡಿ. Thank you, Basava Acu Academy.